ಸಮಯವನ್ನು ನಾವು ತಿನ್ನಬೇಕಾಗ್ತದೆ, ಯಾಕೆಂದರೆ ನಾವು ಬೆಳಿಬೇಕಾಗಿದೆ. ಸಮಯವನ್ನು ತಿಂದು ಸಹಿಸಿಕೊಳ್ಳದಿದ್ದರೆ ಈ ನಾಡಿಗೆ ಒಬ್ಬ ಕನಕ ಸಿಗ್ತಾ ಇರಲಿಲ್ಲ. ಆ ಕಾರಣಕ್ಕಾಗಿ ನಾವು ಸಹಿಸಿಕೊಳ್ಳೋಣ. ವೇದಿಕೆಯ ಮೇಲಿನ ಎಲ್ಲ ಗಣ್ಯಾತಿ ಗಣ್ಯರನ್ನ ಅತ್ಯಂತ ಪ್ರೀತಿಯಿಂದ ಗೌರವಿಸುತ್ತಾ, ಕನಕ ಜಯಂತಿಯ ಈ ಸಂಭ್ರಮಾಚರಣೆಯಲ್ಲಿ ಅತ್ಯಂತ ಉತ್ಸಾಹದಿಂದ ಭಾಗವಹಿಸಿರುವ ಚಿಕ್ಕಮಗಳೂರು ಜಿಲ್ಲಾಡಳಿತದ ಎಲ್ಲ ನೌಕರ ಬಾಂಧವರನ್ನ ಅಭಿನಂದಿಸುತ್ತಾ, ಈ ಕಾರ್ಯಕ್ರಮಕ್ಕೆ ಬಂದಿರುವಂತಹ ನನ್ನೆಲ್ಲ ಸಹೃದಯರಿಗೆ ಮೊದಲಿಗೆ ಕನಕ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಕೋರ್ತೇನೆ. ಒಬ್ಬ ಕವಿ ಬಹಳ ಸುಂದರವಾದ ಪದ್ಯವನ್ನು ಬರೆದಿದ್ದಾನೆ. ಅದನ್ನು ಮಾನ್ಯ ಗೌರವಾನ್ವಿತ ಶಾಸಕರು ಉಲ್ಲೇಖ ಮಾಡಿದರು. ಹೊರಗೆ ನಿಂತಿದ್ದಾನೆ ಕನಕ, ಹೊರಗೆ ನಿಂತಿದ್ದಾನೆ ಕನಕ, ಒಳಗೋ ಕೃಷ್ಣ ಧನಿಕ. ನನ್ನನ್ನು ಗುರುತು ಹಿಡಿದು, ನನ್ನನ್ನು ಗುರುತು ಹಿಡಿದು ಕೃಷ್ಣ ಒಳಗೆ ಕರೆಯಬಹುದೆಂದು ಹೊರಗೆ ನಿಂತಿದ್ದಾನೆ ಕನಕ ಅಂದಿನಿಂದ ಇಂದಿನವರೆಗೆ. ಹೊರಗೆ ನಿಂತಿದ್ದಾನೆ ಕನಕ ಕೈಯಲ್ಲಿ ಹಿಡಿದು ತಂಬೂರಿ, ಹೊರಗೆ ನಿಂತಿದ್ದಾನೆ ಕನಕ ಕೈಯಲ್ಲಿ ಹಿಡಿದು ತಂಬೂರಿ, ಕೃಷ್ಣನಿಗೋ ಒಳಗೆ ಚಿನ್ನದ ಹಂಬಾರಿ. ಒಳಗೆ ಕೃಷ್ಣ, ಹೊರಗೆ ಕನಕ. ನೆಲದ ಶ್ರುತಿ ಸ್ಮೃತಿ ಗೀತೆ ಧರ್ಮಗಳ ಅಡ್ಡಗೋಡೆ ಕೆಡವಿಲ್ಲ. ನೆಲದ ಸ್ಮೃತಿ ಶ್ರುತಿ ಗೀತೆಗಳ ಧರ್ಮದ ಅಡ್ಡಗೋಡೆಗಳ ಕೆಡವಿಲ್ಲ. ಕೃಷ್ಣನಿಗೋ ಹೊರಬರುವ ಧಾವಂತ, ಕನಕನಿಗೋ ಒಳಗೋಗುವ ಆತಂಕ. ಆದರೂ ನಿಂತೇ ಇದ್ದಾರೆ ಕೃಷ್ಣ ಒಳಗೆ, ಕನಕ ಹೊರಗೆ. ಅಂದಿನಿಂದ ಇಂದಿನವರೆಗೆ ಕನಕ ಹೊರಗೆ ನಿಂತಿದ್ದಾನೆ, ಕೈಯಲ್ಲಿ ಹಿಡಿದು ತಂಬೂರಿ. ಪ್ರಾಯಶಃ ಕನಕದಾಸರು ಏನು ಅಂತ ಹೇಳಿ ಅರ್ಥ ಮಾಡ್ಕೊಳ್ಳಿಕ್ಕೆ ಈ ನೆಲದ ಒಳಗೆ ಮಧ್ಯಕಾಲೀನ ಯುಗದಲ್ಲಿ ನಡೀತಾ ಇದ್ದಂತಹ ಒಂದು ದೊಡ್ಡ ಸಂಘರ್ಷಕ್ಕೆ ಸಂತನಾಗಿ ಉತ್ತರಿಸಿದಂತಹ ಮಹಾನುಭಾವರ ಜಯಂತಿಯಲ್ಲಿ ಭಾಗಿಯಾಗುವುದೇ ಒಂದು ದೊಡ್ಡ ಪುಣ್ಯದ ಕೆಲಸ. ಕನಕದಾಸ ಬಡವರಲ್ಲ ಆತ.
ಇವತ್ತಿನ ಬಂಕಾಪುರ ಅಂತ ನಾವೇನು ಕರಿತೇವೆ, ಬಾಡ ಪಕ್ಕದ್ದು. ಆ ಬಂಕಾಪುರದ 78 ಹಳ್ಳಿಗಳ ಡಣಾಯಕನಾಗಿದ್ದಂತಹ ಬೀರಪ್ಪ ಅನ್ನುವಂಥ ಒಬ್ಬ ನಾಯಕನ ಮಗ. ಆ ಪಾಳೆಪಟ್ಟಿನ ಆಳ್ತಾ ಇದ್ದಂತಹ, ವಿಜಯನಗರಕ್ಕೆ ಊರೇಗೋಲಾಗಿದ್ದಂತಹ ಒಬ್ಬ ಸೈನಿಕನ ಮಗ ಕನಕದಾಸ. ತಾಯಿ ಬಚ್ಚಮ್ಮ, ನಿಮ್ಗೆಲ್ಲರೂ ಕೂಡ ಚರಿತ್ರೆಯನ್ನ ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ಬಹಳ ಮುಖ್ಯವಾಗಿ ಕನಕನನ್ನು ಅರ್ಥ ಯಾಕೆ ಮಾಡ್ಕೋಬೇಕಂತಂದ್ರೆ, ಒಬ್ಬ ತಿಮ್ಮಪ್ಪನಾಗಿ, ತಿಮ್ಮಪ್ಪ ತಿಮ್ಮಪ್ಪ ನಾಯಕನಾದ ಬಗೆ, ತಿಮ್ಮಪ್ಪ ನಾಯಕ ಕನಕನಾದ ಬಗೆ, ಕನಕ ಕನಕದಾಸನಾದ ಬಗೆ, ಕನಕದಾಸ ಈ ನಾಡಿನ ಸಾಂಸ್ಕೃತಿಕ ನಾಯಕನಾದಂತಹ ಕ್ರಮ. ಇಲ್ಲಿ ನಾವು ಕನಕದಾಸನನ್ನು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಕನಕ ಒಬ್ಬರ ಸೊತ್ತಲ್ಲ, ಈ ನೆಲದ ಆಸ್ತಿ. ಈ ನೆಲದ ಆಸ್ತಿಯ ಕಾರಣಕ್ಕಾಗಿಯೇ ಕನಕನನ್ನು ನಾವು ಸರ್ಕಾರದ ನಿಯಮಗಳಲ್ಲಿ, ಜನಮಾನಸದ ಆಡಳಿತದಲ್ಲಿ, ಪ್ರತಿನಿತ್ಯದ ಗೀತೆಗಳಲ್ಲಿ, ಪ್ರತಿನಿತ್ಯದ ನಡವಳಿಕೆಗಳಲ್ಲಿ ನಾವು ಕನಕನನ್ನು ಹೇಗೆ ಅಳವಡಿಸ್ಕೊಂಡಿದ್ದೀವಿ ಅಂತಂದ್ರೆ, ನಾನೂ ಬದುಕಬೇಕು, ಇತರರನ್ನು ಬದುಕಲು ಬಿಡಬೇಕು. ಇದು ಕನಕ ಕೊಟ್ಟಂತಹ ತತ್ವ, ಬೇರೆ ಏನಲ್ಲ. ಕನಕ ಅಂದು ಕತ್ತಿಯನ್ನ ಇಳಿಸಿದವ, ಕತ್ತಿಗಿಂತಲೂ ಕೂಡ ಪ್ರಬಲವಾದಂತಹ ಏಕತಾರಿಯನ್ನ ಇಟ್ಕೊಳ್ತಾನೆ, ಹಾಡ್ತಾನೆ, ಕುಣಿತಾನೆ, ಸಂತೋಷ ಪಡ್ತಾನೆ, ದೇಶಾಂತರಗಳನ್ನ ತಿರುಗ್ತಾನೆ, ನಾಡನ್ನ ತಿರುಗಿ ಆತ ಕಟ್ಟಿಕೊಟ್ಟದ್ದು ಏನು ಅಂತಂದ್ರೆ ಮನುಷ್ಯ ಪ್ರಜ್ಞೆಯನ್ನ ಮತ್ತು ಮನುಷ್ಯ ಮತವನ್ನ. ಆ ಕಾರಣಕ್ಕಾಗಿಯೇ ನಾವು ಕನಕನನ್ನ ಈ ನಾಡಿನ ನಾಯಕ, ಈ ನಾಡಿನ ಸಾಂಸ್ಕೃತಿಕ ಚಹರೆ, ಈ ನಾಡಿನ ಪ್ರಜ್ಞೆ ಅಂತೇಳಿ ನಾವು ಯಾಕೆ ಭಾವಿಸ್ಕೊಳ್ತೀವಿ ಅಂತಂದ್ರೆ ಈ ಕಾರಣಕ್ಕಾಗಿ. ಪ್ರಾಯಶಃ ನಿಮ್ಗೆ ಗೊತ್ತಿದೆ ತಿರುಪತಿ ಮತ್ತು ಕನಕನಿಗೂ ಇರುವಂತಹ ನಂಟು. ನಿಮ್ಗೆ ಒಂದು ಐತಿಹ್ಯವನ್ನ ಹೇಳ್ತೀನಿ. ಒಮ್ಮೆ ಕನಸಿನಲ್ಲಿ ಬರ್ತಾರೆ ನಮ್ಮ ತಿರುಪತಿಯ ತಿಮ್ಮಪ್ಪ. ಲೋ ಕನಕ, ನಿನ್ಗೆ ಇನ್ವೈಟ್ ಮಾಡ್ತಾ ಇದ್ದೀನಿ ಕಣೋ, ನನ್ನ ಮದುವೆ ಇದೆ, ಪರಿಣಯ ಇದೆ, ಬಂದು ಬಿಡು. ಅಂದ್ರೆ ಅನುಭವ. ಆ ಭಕ್ತ ಮತ್ತು ಭಗವಂತ ದಾಸನಾಗುವಂತಹ ಕ್ರಮ ಇದೆಯಲ್ಲ, ದಾಸನಾಗು ವಿಶೇಷನಾಗು. ದಾಸ ಅಂದ್ರೆ ಶರಣ, ಬೇರೆ ಇನ್ನೇನು ಅಲ್ಲ. ಶರಣ ಅಂತಂದ್ರೆ ಸೋಲುವಂಥದ್ದಲ್ಲ, ಆತನನ್ನೇ ತನ್ನೊಳಗೆ ತಂದುಕೊಳ್ಳುವಂತಹ ಕ್ರಮ. ತಿರುಪತಿಗೆ ಹೋಗ್ತಾನೆ ಕನಕ. ತಿರುಪತಿಗೆ ಹೋದಂತಹ ಸಂದರ್ಭದಲ್ಲಿ ಕನಕನನ್ನ ಒಳಗಡೆ ಸೇರಿಸೋದಿಲ್ಲ. ಏ ನೀನು ಶೂದ್ರನವ, ನೀನು ಹೀನ, ನೀನು ಒಳಗಡೆ ಬರಬಾರ್ದು ಅಂತೇಳಿ ಹೊಟ್ಟೆ ಹಸುವಾಗಿರುತ್ತೆ. ಹೊಟ್ಟೆ ಹಸುವಾದಂತಹ ಸಂದರ್ಭದಲ್ಲಿ ಇವನು ಕರಿತಾನೆ ತನ್ನ ದೇವರನ್ನ, ತನ್ನ ಆ ಹರಿಯನ್ನ, ತನ್ನ ಅಚ್ಯುತನನ್ನ ಕರೆದಾಗ ಒಬ್ಬ ಮುದುಕ ಬರ್ತಾನೆ. ಮುದುಕ ಬಂದು ಚಿನ್ನದ ಬಟ್ಟಲಲ್ಲಿ ಅಲ್ಲಿ ಲಡ್ಡುಗಳನ್ನ ತಿನ್ನಿಸ್ತಾನೆ. ಜೊತೆಗೆ ತನ್ನ ಮೇಲೆ ಒದಿಸಿರುವಂತಹ ಆ ಪೀತಾಂಬರವನ್ನ ತಂದು ಕನಕನಿಗೆ ಹಾಸಿ ಕಂಬಳಿಯ ಮೇಲೆ ಮಲಗಿಸ್ತಾನೆ. ಬೆಳಗ್ಗೆ ಪೂಜೆ ಆಗುವಂತಹ ಸಂದರ್ಭದಲ್ಲಿ ಚಿನ್ನದ ಬಟ್ಟಲಿಲ್ಲ, ಪೀತಾಂಬರ ಇಲ್ಲ. ಅಲ್ಲಿನ ಸಾಮಂತರು, ಅರ್ಚಕರು ಯಾರೋ ಕದ್ದಿದ್ದಾರೆ, ಯಾರೋ ಕದ್ದಿದ್ದಾರೆ ಅಂತಂದಾಗ ಅಲ್ಲಿ ದೇವಸ್ಥಾನದ ಸುತ್ತ ಹುಡುಕಿಕೊಂಡು ಬಂದಾಗ ಒಬ್ಬ ವಿರಾಗಿ, ಒಬ್ಬ ಭಿಕ್ಷುಕನ ಹಾಗೆ ಏನೂ ಗೊತ್ತಿಲ್ಲದವನಾಗಿ ಮಲಗಿರುವಂತಹ ಕನಕನ ಮೇಲೆ ಕಳ್ಳತನದ ಆರೋಪಗಳನ್ನು ಹೊರಿಸಲಾಗುತ್ತದೆ.
ಕನಕನಿಗೆ ಕಂಬಕ್ಕೆ ಕಟ್ಟುತ್ತಾರೆ. ಕಟ್ಟಿಯಲ್ಲೆಲ್ಲರೂ ಕೂಡ ಕಲ್ಲಲ್ಲಿ ಹೊಡಿತಾ ಇರ್ತಾರೆ. ಕಲ್ಲಲ್ಲಿ ಹೊಡೆದಾಗ ರಕ್ತ ಸೋರ್ತಾ ಇರುತ್ತೆ, ಎಲ್ಲಾ ಗಾಯಗಳು ಮೈ ಮೇಲೆ ಆಗ್ತಾ ಇರುತ್ತೆ. ಇನ್ನೊಂದು ಆಶ್ಚರ್ಯ, ಅದೇ ಸಂದರ್ಭದಲ್ಲಿ ಅಭಿಷೇಕವನ್ನ ಮಾಡುವಂತಹ ಸಂದರ್ಭದಲ್ಲಿ ಅಭಿಷೇಕದ ನೀರೆಲ್ಲವೂ ಕೂಡ ರಕ್ತವಾಗಿ ಪರಿಣಮಿಸುತ್ತಿರುತ್ತದೆ. ಪೂಜಾರಿಗೆ ಆಶ್ಚರ್ಯ, ಎಲೆ ಏನಾಗ್ತಾ ಇದೆ ಅಂದಾಗ ಇಲ್ಲಿ ಕಲ್ಲನ್ನ ಹೊಡೆದು ಗಾಯ ಆದಾಗ ಅಲ್ಲಿ ದೇವರಿಗೆ ಗಾಯ ಆಗ್ತಾ ಇದೆ. ಓಡಿ ಬರ್ತಾನೆ, ಓಡಿ ಬಂದು ನಿಲ್ಸಿ ನಿಲ್ಸಿ, ನೀವು ಹೊಡಿತಾ ಇರುವಂತದ್ದು ಭಕ್ತನಿಗಲ್ಲ ಭಗವಂತನಿಗೆ. ಕನಕನಿಗೆ ಬೀಳ್ತಾ ಇದ್ದಂತ ಒಂದೊಂದು ಏಟು ಕೂಡ ತಿರುಪತಿಯ ತಿಮ್ಮಪ್ಪನಿಗೆ ಬೀಳ್ತಾ ಇತ್ತು. ಹಾಗಾಗಿ ನೀನು ಭಕ್ತ ಅಲ್ಲ, ಭಗವಂತ. ನಾನು ಅದಕ್ಕೆ ಮೊದಲಿ ಮಾತನ್ನ ಹೇಳಿದೆ, ಈತ ಭಕ್ತನಾಗಲಿಲ್ಲ, ಭಕ್ತನಾಗಿದ್ದುಕೊಂಡು ಭಗವಂತನನ್ನು ಗೆದ್ದು ಭಗವಂತನೇ ಆದಂತವ ನಮ್ಮ ತಿಮ್ಮಪ್ಪ ನಾಯಕ. ಅಲ್ಲಿಯ ಸಾಮಂತರು ಅಥವಾ ಪೂಜಾರಿಗಳು, ಅರ್ಚಕರು ಅವನನ್ನ ಕ್ಷಮೆಯನ್ನ ಕೇಳ್ತಾರೆ. ಕ್ಷಮೆಯನ್ನ ಕೇಳಿ ತಿಮ್ಮಪ್ಪನ ಸನ್ನಿಧಾನಕ್ಕೆ ಕರೆದುಕೊಂಡು ಹೋಗಿ ಏಕಾಂತ ಪೂಜೆಯಲ್ಲಿ ಅವನನ್ನ ಕೂರಿಸ್ತಾರೆ. ಇಡೀ ಕನ್ನಡ ನಾಡಿನ ಒಳಗೆ, ಇಡೀ ಒಂದು ರಾಜಚರಿತ್ರೆಯ ಒಳಗೆ ಏಕಾಂತ ಪೂಜೆಗೆ ಇರುವವರೆಗೂ ಕೂಡ ಏಕಾಂತ ಪೂಜೆಗೆ ಅರ್ಹನಾದಂತಹ ವ್ಯಕ್ತಿ ಯಾರು ಅಂತಂದ್ರೆ ಇದೇ ನಮ್ಮ ಕನಕದಾಸ, ಇದೇ ನಮ್ಮ ಕನಕದಾಸ. ಸಾಕಲ್ಲ? ಹಾಗಾಗಿ ಕನಕನ ಇವೆಲ್ಲ ಐತಿಹ್ಯಗಳು. ತಿರುಪತಿ ಚರಿತ್ರೆ ಅನ್ನುವಂತಹ ಕೇಶವದಾಸರು ಬರೆದಂತಹ ಪುಸ್ತಕದಲ್ಲಿ ಇದು ದಾಖಲಾಗಿದೆ. ಸಾಕಷ್ಟು ಘಟನೆಗಳು ಇದ್ದಾವೆ ಸ್ನೇಹಿತರೆ, ಹೆಚ್ಚು ಹೇಳಲಿಕ್ಕೆ ಹೋಗೋದಿಲ್ಲ. ಕನಕ ಬಹಳ ಮುಖ್ಯವಾಗಿ ಮಾನ್ಯ ಶಾಸಕರು ಮಾತನಾಡ್ತಾ ಇದ್ರು, ನಾನು ಇಲ್ಲಿ ಅದನ್ನ ಉಲ್ಲೇಖ ಮಾಡೋದು ಎಷ್ಟು ಸರಿ ಇಲ್ಲ ಗೊತ್ತಿಲ್ಲ. ಅಕ್ಕಿ ಭಾಗ್ಯವನ್ನು ನೀವು ಕೊಡ್ಲಿಲ್ಲ, ಈ ನಾಡಿನ ಇಂತಹ ಸಂತರು ಕೊಡಿಸಿದ್ರು. ಇಂತಹ ಸಂತರ ಯೋಚನೆಗಳಿತ್ತಲ್ಲ. ಹಾಗಾಗಿನೇ ಮಧ್ಯಕಾಲೀನ ಸಂದರ್ಭದಲ್ಲಿ 15ನೇ 16ನೇ ಶತಮಾನದಲ್ಲಿ ಕನಕ ಈ ನಾಡಿನ ಸರ್ವಶ್ರೇಷ್ಠ ಆಹಾರ ರಾಗಿ ಅಂತ ಸಾರಿದವ. ಉಳ್ಳವರಿಗೂ ಮತ್ತು ಇಲ್ಲದವರಿಗೂ ಕೂಡ ಅಜಗಜಾಂತರತೆ ಹೋಗಲಾಡಿಸಿಕ್ಕೆ ಪ್ರಯತ್ನ ಪಟ್ಟಂತಹ ಕನಕ. ಹಾಗಾಗಿ ಕನಕನನ್ನು ನಾವು ಪೂಜಿಸಿಕೊಳ್ಬೇಕಿದೆ. ಎಲ್ಲಿ? ನಮ್ಮ ಎದೆಯ ಒಳಗೆ. ಕನಕನನ್ನು ಆರಾಧಿಸಿಕೊಳ್ಬೇಕಿದೆ. ಎಲ್ಲಿ? ನಮ್ಮ ತಲೆಯ ಒಳಗೆ. ಆ ಆರಾಧನೆ ಮತ್ತು ಪೂಜೆ ಇದ್ದರೆ ಪ್ರಾಯಶಃ ಈ ನಾಡಿನೊಳಗೆ ಒಬ್ಬೊಬ್ಬ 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 ಕನಕರು ಹುಟ್ಟುತ್ತಾರೆ, ಇದಕ್ಕೆ ಸಂಶಯವೇ ಇಲ್ಲ. ಬಹಳ ಮುಖ್ಯವಾದಂತಹ ಸಂಗತಿ, ನಾವು ಪ್ರತಿನಿತ್ಯವೂ ಕೂಡ ಇವತ್ತಿಗೂ ಕೂಡ ನೋಡ್ತಾ ಇದ್ದೇವೆ. ಈ ಆಹಾರದ ಕ್ರಮದ ಒಳಗೆ ನಾವು ಎಷ್ಟು ಉಚಿತನಲ್ಲೋ ಗೊತ್ತಿಲ್ಲ. ಇವತ್ತು ಬಾಡಿಗೆ ಮನೆಯನ್ನು ಹುಡ್ಕೋದಿಕ್ಕೆ ಹೋದ್ರೆ ತಿಂದವರು ತಿಂದಲೇ ಇರೋರು, ವೆಜ್ಜು ನಾನ್ ವೆಜ್ಜು, ಅವರು ಇವರು ಶೂದ್ರರು, ಈ ಕ್ರಮ ಇವತ್ತಿನ ವೈಜ್ಞಾನಿಕ ಯುಗದಲ್ಲೂ ಇದೆ ಅಂತಂದ್ರೆ 1500 1600 ಸಂದರ್ಭದಲ್ಲಿ ಕನಕನಿಗಾದಂತಹ ನೋವೆಷ್ಟಿರ್ಬೋದು. ಆ ನೋವನ್ನ ಹೋಗಲಾಡಿಸಲಿಕ್ಕೆ ಕನಕ ತಂಬೂರಿಯನ್ನ ಹಿಡಿದಿದ್ದು.
Suddi 18 ಸದಾ ನಿಮ್ಮೊಂದಿಗೆ.